ನಟ ದರ್ಶನ್ ಮರ್ಡರ್ ಕೇಸಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಬಟ್ ಈಗಿರುವಂಥ ಪ್ರಶ್ನೆ, ದರ್ಶನ್ ಯಾವಾಗ ಹೊರಗೆ ಬರ್ತಾರೆ ಅಂತ. ನಟ ದರ್ಶನ್ ಈಗ ಸದ್ಯ ಜೈಲಿನಿಂದ ಹೊರಬರೋದೇ ಡೌಟ್ ಅಂತ ಹೇಳಲಾಗ್ತಾ ಇದೆ. 90 ದಿನದೊಳಗೆ ಚಾರ್ಜ್‌ಶೀಟ್ ಸಲ್ಲಿಕೆ ಆದರೆ ರಿಲೀಸ್ ಆಗೋದು ಡೌಟ್ ಅಂತ ಹೇಳಲಾಗುತ್ತೆ. ಎಲ್ಲ ನಿಂತಿರೋದು ಈಗ ಪೊಲೀಸರು ಸಲ್ಲಿಸಿರುವಂಥ ಅಥವಾ ಸಲ್ಲಿಸುವಂತಹ ಚಾರ್ಜ್‌ಶೀಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಾರ್ಜ್‌ಶೀಟ್ ಸಲ್ಲಿಕೆ ಆದ ಬಳಿಕ ನ್ಯಾಯಾಲಯದಲ್ಲಿ ಟ್ರಯಲ್ ಶುರುವಾಗುತ್ತೆ. ಈಗ ಚಾರ್ಜ್‌ಶೀಟ್ ಸಲ್ಲಿಕೆ ಆಗಿಲ್ಲ, ಹಂಗಾಗಿ ಎಲ್ಲರೂ ಕೂಡ ಅವರ ಪರವಾಗಿರುವಂಥ ವಕೀಲರು ಈಗ ಸೈಲೆಂಟ್ ಆಗಿದ್ದಾರೆ. ಆ ಚಾರ್ಜ್‌ಶೀಟ್ ಸಲ್ಲಿಕೆ ಆದ ಬಳಿಕ ಅದರ ಮೇಲೆ ನೀವು ಕಾನೂನು ಹೋರಾಟವನ್ನು ಮಾಡಬಹುದು. ಹಾಗಾಗಿ 90 ದಿನ ಕಾಯಬೇಕಾಗತ್ತೆ. ಈಗ 50 ದಿನ ಆಗಿದೆ, ಇನ್ನು 40 ದಿನ, ಇನ್ನು 1.5 ತಿಂಗಳುಗಳ ಕಾಲ ನಟ ದರ್ಶನ್ ಜೈಲಿನಲ್ಲೇ ಇರಬೇಕಾಗತ್ತೆ. ಅದಾದ ನಂತರ ಚಾರ್ಜ್‌ಶೀಟ್ ಆದ ಬಳಿಕ ಅದರಲ್ಲಿ ಮತ್ತೆ ಯಾವ ಅಂಶ ಉಲ್ಲೇಖ ಇರುತ್ತೋ ಗೊತ್ತಿಲ್ಲ. ಸೊ ಅದರ ಮೇಲೆ ಇವರ ಭವಿಷ್ಯ ಅಂತೂ ನಿರ್ಧಾರ ಆಗತ್ತೆ ಚಾರ್ಜ್‌ಶೀಟ್ ಸಲ್ಲಿಕೆ ಮಾಡುವುದರ ಮೇಲೆ. ಸೊ ಚಾರ್ಜ್‌ಶೀಟ್ ಸಲ್ಲಿಕೆ ಆದ ಬಳಿಕ ನ್ಯಾಯಾಲಯದಲ್ಲಿ ಟ್ರಯಲ್ ಶುರುವಾಗುತ್ತೆ. ಬೇಗ ಟ್ರಯಲ್ ನಡೆದ್ರೆ ದರ್ಶನ್ಗೆ ಜಾಮೀನು ಸಿಗೋದು ಡೌಟ್ ಅಂತ ಹೇಳಲಾಗತ್ತೆ. ಯಾಕಂದರೆ ಬೇಗ ಅಂತಂದರೆ ಎಲ್ಲ ಸಾಕ್ಷ್ಯಾಧಾರಗಳೆಲ್ಲ ಇತ್ತು ಅಂತಂದರೆ ಬೇಗನೆ ಸಲ್ಲಿಸಿಬಿಡ್ತಾರೆ. ಆವಾಗ ಅವರಿಗೆ ಬೇಲ್ ಸಿಗೋದು ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಸೊ ಬೇಗ ಟ್ರಯಲ್ ನಡೆದ್ರೆ ದರ್ಶನ್ಗೆ ಜಾಮೀನು ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಇವಾಗಲೂ ಕೂಡ ದರ್ಶನ್ ಪರವಾಗಿರುವಂಥ ವಕೀಲರು ಅರ್ಜಿಯನ್ನು ಸಲ್ಲಿಸೋದಕ್ಕೆ, ಅಂದರೆ ಜಾಮೀನು ಅರ್ಜಿಯನ್ನು ಸಲ್ಲಿಸೋಕ್ಕೂ ಕೂಡ ಆಗೋದಿಲ್ಲ, ಅದು ಕೂಡ ಕಷ್ಟ ಇದೆ. ಹಂಗಾಗಿ ಸೈಲೆಂಟ್ ಇದ್ದಾರೆ. ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ ಯಾವಾಗ ಚಾರ್ಜ್‌ಶೀಟ್ ಸಲ್ಲಿಕೆ ಆಗತ್ತೆ ಅಂತೇಳಿ. ಮತ್ತೊಂದು ಕಡೆ ದರ್ಶನ್ ಪರದಾಡ್ತಾ ಇದ್ದಾರಂತೆ. ಸಾಕಷ್ಟು ಸಮಸ್ಯೆ ಇದೆ ದರ್ಶನ್ಗೆ. ಯಾಕಂದರೆ ಊಟ ಬೇರೆ ಇಲ್ಲ, ಮನೆಯಿಂದ ಊಟ ಬೇರೆ ಸಿಗ್ತಾ ಇಲ್ಲ, ಅಲ್ಲಿ ಸೊಳ್ಳೆ ತಿಗಣೆ ಕಾಟ ಬೇರೆ, ಒಬ್ಬರೇ ಇರಬೇಕು, ಯಾರ ಜೊತೆ ಮಾತಾಡೋಂಗಿಲ್ಲ. ಸೊ ಈ ರೀತಿಯ ಸಮಸ್ಯೆ ಇದೆ. ಈಗ ಅರ್ಥ ಆಗ್ತಾ ಇದೆ ಬಹುಶಃ. ನೋಡಿ, ಟ್ರಯಲ್ ತ್ವರಿತವಾಗಿ ನಡೆಯದೇ ಇದ್ದಾಗ ನ್ಯಾಯಾಲಯ ಜಾಮೀನು ಕೊಡಬಹುದು. ಸೊ ಇದೇ ಕಾರಣಕ್ಕೆ ವಿಶೇಷ ನ್ಯಾಯಾಲಯದ ಮನವಿಯನ್ನು ಪೊಲೀಸ್ನವರು ಕೂಡ ಮಾಡ್ತಿದ್ದಾರಂತೆ. ಸೊ ದರ್ಶನ್ ಮೇಲೆ ಆರೋಪ ಸಾಬೀತಾದರೆ ಇದಕ್ಕೂ ಕೂಡ ಜೀವಾವಧಿ ಶಿಕ್ಷೆ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂದರೆ ರಕ್ತದ ಕಲೆ ದರ್ಶನ್ ಹಾಕಿರುವಂಥ ಬಟ್ಟೆ ಮೇಲೆ ಕೂಡ ಪತ್ತೆಯಾಗಿದೆ. ಅಂದರೆ ರೇಣುಕಾಸ್ವಾಮಿ ಮರ್ಡರ್ ಮಾಡಿರುವಂಥ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಸಾಕ್ಷ್ಯಾಧಾರಗಳು ಅಂತ ಇದ್ದಾವೆ. ಬಟ್ ಇದೆಲ್ಲ ಡಿಫೆಂಡ್ ಆಗೋದು ಹೇಗೆ? ಪೊಲೀಸರು ಸಲ್ಲಿಸುವಂಥ ಚಾರ್ಜ್‌ಶೀಟ್ ಮೇಲೆ. ಒಂದು ವೇಳೆ 3 ತಿಂಗಳ ಒಳಗೆ, ಅಂದರೆ 90 ದಿನದ ಒಳಗೆ ಏನಾದರೂ ಚಾರ್ಜ್‌ಶೀಟ್ ಸಲ್ಲಿಕೆ ಆಯಿತು ಅಂತಂದರೆ ದರ್ಶನ್ಗೆ ಬೇಲ್ ಸಿಗೋದು ಬಹಳ ಕಷ್ಟ. ಹಾಗಾಗಿ ಅದು ಡಿಲೇ ಆಗ್ತಾ ಡಿಲೇ 90 ದಿನ ಆದ ನಂತರ ಅದು ಅರ್ಜಿ ಸಲ್ಲಿಕೆ ಮಾಡ್ಬೋದು. ಅಂದರೆ 90 ದಿನ ಆದ ನಂತರ ಚಾರ್ಜ್‌ಶೀಟ್ ಆದ ನಂತರ ನೀವು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಲ್ಲಿಯ ತನಕ ವೇಟ್ ಮಾಡಬೇಕು. ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.